ಒಬ್ಬ ಬ್ರಹ್ಮಚಾರಿ, ಒಬ್ಬ ಸ್ವಾಮೀಜಿ ಇಬ್ಬರೇ ಇದ್ದಾರಂತೆ. ಅಷ್ಟು ಇವತ್ತು ಹಳ್ಳಿ ಹಳ್ಳಿಗಳು ರಾಮಕೃಷ್ಣ ಮಠ ಮಿಷನ್ನ ಶಾಖೆಗಳು ಬೆಳೆದಿದೆ. ವಿಶೇಷವಾಗಿ ಸ್ವಾಮಿ ರಾಮಕೃಷ್ಣಾನಂದರನ್ನ ದಕ್ಷಿಣ ಭಾರತ ಜನರು ನೆನೆಸ್ಬೇಕು. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಮದ್ರಾಸ್ನಲ್ಲಿ ಸ್ವಾಮಿ ರಾಮಕೃಷ್ಣಾನಂದರು ಬಂದು ಮಠವನ್ನ ಕಟ್ಟಿದ್ದು, ಬೆಳೆಸಿದ್ದು. ಇವತ್ತು ಮದ್ರಾಸ್ನಲ್ಲಿ ಆ ಮಠ ಬೆಳೆದಿದ್ದಕ್ಕೆ ಮುಖ್ಯ ಕಾರಣಕರ್ತರೆ ಸ್ವಾಮಿ ರಾಮಕೃಷ್ಣಾನಂದರು ಅಂತ ಹೇಳ್ತಾರೆ. ಯಾಕಂದ್ರೆ ಸ್ವಾಮಿ ರಾಮಕೃಷ್ಣಾನಂದ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಾಮಿ ವಿವೇಕಾನಂದರ ಆಜ್ಞೆಯ ಮೇರೆಗೆ ಸ್ವಾಮಿ ರಾಮಕೃಷ್ಣಾನಂದರು ಇಲ್ಲಿಗೆ ದಕ್ಷಿಣ ಭಾರತಕ್ಕೆ ಬಂದು ವಿಶೇಷವಾಗಿ ಮದ್ರಾಸ್ನಲ್ಲಿ ರಾಮಕೃಷ್ಣ ಮಠವನ್ನು ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ಅವರ ಪಾತ್ರ ಬಹಳ ದೊಡ್ಡದು ಅಂತ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಸ್ವಾಮಿ ರಾಮಕೃಷ್ಣಾನಂದರು ಬೆಂಗಳೂರಿಗೆಲ್ಲ ಬಂದಿರ್ತಾರೆ. ಆಮೇಲೆ ಇತರ ಒಟ್ಟಿಗೆ ದಕ್ಷಿಣ ಭಾರತದ ಕಡೆ ತುಂಬ ದಿವ್ಯತ್ರಯದ ಜೀವನ ಮತ್ತು ಸಂದೇಶಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಸ್ವಾಮಿ ರಾಮಕೃಷ್ಣಾನಂದರ ಪಾತ್ರ ಬಹಳ ಮುಖ್ಯ ಅಂತ ನಾವು ಹೇಳ್ಬೋದು. ಸ್ವಾಮಿ ರಾಮಕೃಷ್ಣಾನಂದರು ತುಂಬ ಸರಿ ಸುಮಾರು ತುಂಬ ವರ್ಷಗಳು ಬದುಕಿ ಬದುಕಿ ಅವರು 1911ರ ಆಗಸ್ಟ್ 21ರಂದು ಮಧ್ಯಾಹ್ನ 1:10ಕ್ಕೆ ಸ್ವಾಮಿ ರಾಮಕೃಷ್ಣಾನಂದ ಸಮಾಧಿಯಲ್ಲಿ ದೇಹವನ್ನು ತ್ಯಾಗ ಮಾಡ್ತಾರೆ. ಅವಾಗ ಶ್ರೀಮಾತೆಯವರು ಒಂದು ಮಾತನ್ನು ಹೇಳ್ತಾರೆ. ಅವರ ಸ್ವಾಮಿ ರಾಮಕೃಷ್ಣಾನಂದರ ಸಾವಿನ ಸುದ್ದಿ ತಲುಪಿದಾಗ ಶ್ರೀಮಾತೆಯವರು ಹೇಳ್ತಾರೆ ಕಣ್ಣೀರಿಟ್ಕೊಂಡು, "ಅಯ್ಯೋ, ಶಶಿ ಹೊರಟು ಹೋದ, ನನ್ನ ಬೆನ್ನು ಮುರಿದಂತಾಯಿತು" ಎಂದು ನುಡಿತಾರೆ. ನನ್ನ ಬೆನ್ನು ಮುರಿದಂತೆ ಆಯಿತು. ಈಗ ಮನುಷ್ಯನ ದೇಹಕ್ಕೆ ಬೆನ್ನು ಎಷ್ಟು ಮುಖ್ಯನೋ ಹಂಗೆ ಸ್ವಾಮಿ ರಾಮಕೃಷ್ಣಾನಂದರ ಆ ಮಹಾಸಮಾಧಿಯ ಸುದ್ದಿ ಶ್ರೀಮಾತೆಯವರಿಗೆ ಆ ಬರಸಡಿಲು ಹೊಡೆದಾಯಿತು ಅಂತ ನಾವು ನೋಡ್ಬೋದು. ಪುರಿಲಿದ್ದಂತಹ ಸ್ವಾಮಿ ಬ್ರಹ್ಮಾನಂದರ ಸುದ್ದಿಯನ್ನು ಕೇಳಿ ದುಃಖವನ್ನು ತಡೆಯಲಾರದೆ ದಕ್ಷಿಣದ ರಕ್ಷಕ ಯಕ್ಷ ಹೊರಟು ಹೋದ, ದಕ್ಷಿಣ ದಿಕ್ಕೆಲ್ಲ ಕತ್ತಲೆಯಲ್ಲಿ ಮುಳುಗಿ ಹೋದಂತಾಯಿತು. ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಹಳ ಪ್ರಚಾರ ಮಾಡಿರ್ತಾರಲ್ಲ, ಹಾಗಾಗಿ ಸ್ವಾಮಿ ಬ್ರಹ್ಮಾನಂದರು ಸ್ವಾಮಿ ರಾಮಕೃಷ್ಣರ ಬಗ್ಗೆ, ಅವರ ಮಹಾಸಮಾಧಿಯ ಬಗ್ಗೆ ಹೇಳ್ತಾರೆ. ದಕ್ಷಿಣದ ರಕ್ಷಕ ಯಕ್ಷ ಹೊರಟು ಹೋಗ್ತಾನೆ, ಹೊರಟು ಹೋದ, ದಕ್ಷಿಣ ದಿಕ್ಕೆಲ್ಲ ಕತ್ತಲೆಯಲ್ಲಿ ಮುಳುಗಿ ಮುಳುಗಿ ಹೋದಂತಾಯಿತು ಎಂದು ಪರಿತಪಿಸ್ತಾರೆ. ಮದ್ರಾಸಿನ ಹಿಂದೂ ಸಮುದಾಯವು ಸ್ಮಾರಕ ಸಭೆಯೊಂದನ್ನು ಕರೆದು ತಮ್ಮೆಲ್ಲರ ಆಧ್ಯಾತ್ಮಿಕ ಪುರೋಭಿವೃದ್ಧಿ, ಅಂದ್ರೆ ಅಭಿವೃದ್ಧಿಗೋಸ್ಕರ ತಮ್ಮ ಜೀವನವನ್ನು ಧಾರೆ ಧಾರೆ ಎರೆದಂಥ ರಾಮಕೃಷ್ಣಾನಂದರಿಗೆ, ಸ್ವಾಮಿ ರಾಮಕೃಷ್ಣಾನಂದರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾರೆ. ಸೋದರಿ ದೇವ ದೇವ ಮಾತಾ ಬರಿತಾಳೆ. ಅಕ್ಕ, ಕಟ್ ಮಾಡಿ ನಿಮಿಷ, ಇದೊಂದು ಪಾಯಿಂಟ್.